ಇವತ್ತು ಇಂಟರ್ ನ್ಯಾಷನಲ್ ಇಂಟರ್ ನ್ಯಾಷನಲ್ ವುಮೆನ್ಸ್ ಡೇ ಅಂತ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಹಮ್ಮಿಕೊಳ್ಳಲಾಗಿದೆ ಈ ವೇದಿಕೆಯ ಮೇಲೆ ಆಶೀನರಾಗಿರುವಂತ ಎಲ್ಲ ಗಣ್ಯರೇ ನನ್ನ ಅಕ್ಕ ತಂಗಿಯರೇ ಅಣ್ಣ ತಮ್ಮಂದಿರೇ ನಗರಸಭಾ ಅಧ್ಯಕ್ಷರೇ ಉಪಾಧ್ಯಕ್ಷರೇ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರು ಎಲ್ಲಾ ಹೆಣ್ಣು ಮಕ್ಕಳು ಇವತ್ತು ನಮಗೆ ಮುಳಬಾಗಲ್ ತಾಲೂಕಲ್ಲಿ ತುಂಬಾ ಖುಷಿ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲಾ ಹೆಣ್ಣು ಮಕ್ಕಳು ಹಬ್ಬ ಬಿಟ್ಟು ಉಪವಾಸ ಬಿಟ್ಟು ಎಲ್ಲ ಬಂದಿದ್ದಾರೆ ಪಾಪ ಹೇಳಿದ ತಕ್ಷಣ ಫೋನ್ ಮಾಡಿ ಎಲ್ಲರೂ ಬಂದಿದ್ದಾರೆ ಈ ಅವಕಾಶ ಹೆಣ್ಣು ಮಕ್ಕಳಿಗೆ ವುಮೆನ್ಸ್ ಡೇ ಅಂದ್ರೆ ನಮಗೆ ಪ್ರತ್ಯೇಕವಾಗಿ ಒಂದು ದಿನ ಆರಿಸಿಕೊಂಡಂಗಿದೆ ಅದಕ್ಕೆ ನಾವು ತುಂಬಾ ಸಂತೋಷ ಪಡಬೇಕು ಹೆಣ್ಣು ಮಕ್ಕಳಿಗೆ ಆದ್ಯತೆ ಅಂದ್ರೆ ಇದೊಂದು ಹೊಸ ಉತ್ಸಾಹ ಅದನ್ನು ನಾವು ಸದಾ ನೆನಪಲ್ಲಿ ಇಟ್ಕೋಬೇಕು ನಮ್ಮ ಕಾಂಗ್ರೆಸ್ ಪಕ್ಷದ ಎಂ ಎಲ್ ಎ ಸ್ಥಾನಕ್ಕೆ ನಿಂತಿರುವಂತ ಆದಿನಾರಾಯಣನ್ ಅವರು ಸ್ವಲ್ಪ ಅಂತರದಿಂದ ಸೋಲು ಅನುಭವಿಸಿದ್ದಾರೆ ಅದಕ್ಕೆ ನಾವೆಲ್ಲ ಉತ್ಸಾಹ ಕೊಟ್ಟು ಇನ್ನೊಂದ್ಸಲಿ ನಾವು ಆದಿನಾರಾಯಣನ ಹೆಚ್ಚಿನ ಮತಗಳಲ್ಲಿ ಗಳಿಸಬೇಕಂತ ಹೇಳಿ ನಿಮ್ಮಲ್ಲಿ ವಿನಂತಿ ನಮ್ಮ ಬ್ಲಾಕ್ ಅಧ್ಯಕ್ಷರಾದಂತಹ ನೀಲ್ಕಂಠ್ ಇವತ್ತು ಈ ಮೂರೇ ದಿನ ಅಂದ್ಕೊಂಡಿದ್ದು ಮಾಡ್ಬೇಕಂತ ತುಂಬಾ ಕಷ್ಟಪಟ್ಟು ನಮ್ಮ ಗುಜನಲ್ಲಿ ಮಂಜನ್ನವ್ರು ಎಲ್ಲ ಎಲ್ಲಾರು ಕಷ್ಟಪಟ್ಟಿಲ್ಲ ಇಷ್ಟಪಟ್ಟು ಕಷ್ಟಪಟ್ಟು ಇಷ್ಟಪಟ್ಟು ಎಲ್ಲ ಮಾಡಿದ್ದಾರೆ ಇಲ್ಲಿಂದ ನಿನ್ನೆ ಸಾಯಂಕಾಲದವರೆಗೂ ರಾತ್ರಿ ಇವತ್ತೆಲ್ಲ ಇದ್ದು ತುಂಬಾ ಉತ್ಸಾಹದಿಂದ ಹೆಣ್ಣು ಮಕ್ಕಳಮ್ಮ ನಾವು ಅರ್ಶನ ಕುಂಕುಮ ಕೊಡ್ಬೇಕು ನಮ್ಮ ಹೆಣ್ಣು ಮಕ್ಕಳಿಗೆ ತುಂಬಾ ಹೆಲ್ಪ್ ಮಾಡ್ಬೇಕಂತೇಳಿ ಎಲ್ಲ ಉತ್ಸಾಹದಿಂದ ಮಾಡಿದ್ದಾರೆ ಎಲ್ಲಾರು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಎಲ್ಲಾರು ಮಾಡಿದ್ದಾರೆ ನಾವು ಅದಕ್ಕೆ ಹೆಣ್ಣು ಮಕ್ಕಳು ತುಂಬಾ ಆಸಕ್ತಕರವಾಗಿ ಬೆಳಗ್ಗೆಯಿಂದ ಪಾಪ ಕೂತು ಉತ್ಸಾಹಕರವಾಗಿ ಇದ್ದೀರಾ ನಮ್ಮ ಹೆಣ್ಣು ಮಕ್ಕಳು ಸಾಧನೆ ಮಾಡದೇ ಇರೋದು ಏನು ಇಲ್ಲ ವಿಮಾನ ಓಡಿಸೋದ್ರಿಂದ ಇವಾಗ ಗ್ರಾಮ ಪಂಚಾಯಿತಿಯಲ್ಲಿ ಆಟೋಗಳು ಓಡಿಸೋದ್ ತನಕ ಅವ್ರಿಗೆ ಕೊಟ್ಟಿದ್ದಾರೆ ನಮ್ಮ ಹೆಣ್ಣು ಮಕ್ಕಳು ಫಿಫ್ಟಿ ಪರ್ಸೆಂಟ್ ಎಲ್ಲರಿಗೂ ರಿಸರ್ವೇಶನ್ ಇರ್ಬೇಕಂತ ಹೇಳಿ ನಿಮ್ಮ ಎಲ್ಲರಲ್ಲೇ ಆಸಿಸುತ್ತಿದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ